Welcome to my vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದು ಉಪ್ಪು ಸಾಂಬಾರು ಅಂತ ಅಂದರೆ ಉಪ್ಪಿನ ಸಾಂಬಾರಲ್ಲಿ ಅಂದರೆ ಸೊಪ್ಪು ಎಲ್ಲ ಮಾಡಿರ್ತೀವಲ್ವ, ಆ ಸಾಂಬಾರು ಏನಾದರೂ ಕೂಡ ಉಳಿದಿದ್ರೆ ಮತ್ತೆ ನಾಳೆ ತಿನ್ನೋದಕ್ಕೆ ಬೇಜಾರು ಅಂತ ಹೇಳಿದ್ರೆ ತಿಂಡಿ ಟೈಮ್ಗೆ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ ಮತ್ತು ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುವಂತಹ ಒಂದು ಗೊಜ್ಜು ಅಥವಾ ಪಲ್ಯನ ಕೂಡ ಇದನ್ನು ಮಾಡ್ಕೊಬೋದು. ಸೊ ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಮಾಡ್ಬೋದು ಮತ್ತು ಬ್ಯಾಚುಲರ್ಸ್ ಕೂಡ 5 ನಿಮಿಷದಲ್ಲಿ ಏನು ಪಲ್ಯ ಮಾಡೋದು ಅನ್ನೋದಾದರೆ ಈ ರೀತಿ ಒಂದು ರೆಸಿಪಿಯನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬಂದು ಒಂದೆರಡು ಈರುಳ್ಳಿ ದಪ್ಪ ಸೈಜ್ದು, ಒಂದು ಚಿಕ್ಕ ಟೊಮ್ಯಾಟೊ, ಹಾಗೆ ಕರಿಬೇವು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಉಪ್ಸಾರು. ಸೊ ಈ ಉಪ್ಸಾರನ್ನು ನಾನು ಮೇಲ್ಗಡೆ ಇರುವಂತಹ ತಿಳಿಯೆಲ್ಲನೂ ಬಸ್ದು ಕೆಳಗಡೆ ಇರುವಂತಹ ದಟ್ಟಾಗಿರುತ್ತಲ್ವ, ಮಂದಾಗಿರೋದನ್ನು ಮಾತ್ರ ತೊಗೊಂಡಿದ್ದೀನಿ ಉಪ್ಪು ಸಾಂಬಾರಿಗೆ ಅಂದರೆ ಗೊಜ್ಜಿಗೆ. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ಕೂಡ ತೊಗೊಂಡಿದ್ದೀನಿ. ಸೊ ಇಷ್ಟು ಐಟಮ್ ಇದ್ದರೆ ಸಾಕು, 6 ಐಟಮ್ ಇದ್ದರೆ ಸಾಕು. ಉಪ್ಸಾರಿನ ಗೊಜ್ಜು 5 ನಿಮಿಷದಲ್ಲಿ ರೆಡಿ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಒಂದು ಬಾಣಲೆಯನ್ನು ತಗೊಳ್ಳಿ. ಆ ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕಿ, ಆ ಎಣ್ಣೆಗೆ 1 ಸ್ಪೂನಷ್ಟು ಸಾಸಿವೆ, ಹಾಗೆ ಕರಿಬೇವು. ಏನಾದರೂ ಉಪ್ಸಾರು ಏನಾದರೂ ಖಾರ ಇಲ್ಲ ಅಂತ ಹೇಳಿದ್ರೆ ಒಂದೆರಡು ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕ್ಕೊಳ್ಳಿ. ಸೊ ಉಪ್ಸಾರು ಖಾರ ಆಗಿದೆ, ಸೊ ನಾನು ಹಂಗಾಗಿ ಹಸಿಮೆಣ್ಸಿಕಾಯಿ ಯೂಸ್ ಮಾಡ್ತಾಯಿಲ್ಲ. ಸೊ ಹಾಗೆ 2 ಮೀಡಿಯಮ್ ಸೈಜ್ದು 2 ಈರುಳ್ಳಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿಯನ್ನು ಹಾಕಿ ಒಂದೆರಡು ನಿಮಿಷ ಬೇಯಿಸ್ತಾ ಇದ್ದೀನಿ. ಏಕೆ ಅಂತ ಅಂದರೆ ಈರುಳ್ಳಿಯಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗಂತೇಳಿ ಬ್ರೌನ್ ಕಲರ್ ಬರೋವರೆಗೂ ಏನು ಹುರ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಈರುಳ್ಳಿ ಸ್ವಲ್ಪ ಮಟ್ಟಿಗೆ ಬೆಂದರೆ ಸಾಕು. ಸೊ ಇವಾಗ ಈರುಳ್ಳಿ ಬೆಂದಿದೆ. ಈಗ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ಆಗಿರುವಂಥ ಟೊಮ್ಯಾಟೋನ ತೊಗೊಂಡಿದ್ದೀನಿ. ಆ ಟೊಮ್ಯಾಟೋನ ಈಗ ಹಾಕೋತಾ ಇದ್ದೀನಿ. ಸೊ ಇವಾಗ ಟೊಮ್ಯಾಟೋನು ಕೂಡ ಹಾಕ್ಕೊಂಡು ಹಾಗೆ ಬೇಯಿಸ್ತೀರಿ. ಸೊ ಟೊಮ್ಯಾಟೊ ಸಾಫ್ಟ್ ಆದರೆ ಸಾಕು. ಇಲ್ಲ ಸಾಂಬಾರಲ್ಲಿ ಬೇಯುತ್ತೆ ಅಂತಂದರೆ 1 ನಿಮಿಷ ಅಥವಾ 2 ನಿಮಿಷ ಟೊಮ್ಯಾಟೊ ಚೆನ್ನಾಗಿ ಬೆಂದಿರುತ್ತಲ್ಲಿ. ಸೊ ಟೊಮೆಟೊ ಚೆನ್ನಾಗಿ ಬೆಂದಾದಮೇಲೆ ಅದಕ್ಕೀಗ ಉಪ್ಪು ಸಾರು ಅಂತ ಹೇಳಿದ್ನಲ್ವ, ಆ ಉಪ್ಪು ಸಾರನ್ನ ಈಗ ಇದರೊಳಗಡೆ ಈ ಈರುಳ್ಳಿ ಟೊಮೆಟೊಯ ಮಸಾಲೆಗೆ ಈಗ ನಾವು ಸೇರಿಸ್ಬೇಕು. ನೋಡಿ ಉಪ್ಪು ಸಾಂಬಾರು. ಸೊ ಕೆಳಗಡೆದು ಮಾತ್ರ ತೊಗೊಂಡಿರೋದು, ಮೇಲ್ಗಡೆ ಇರುವಂತಹ ಬರೀ ನೀರು ಥರ ಇರೋದೆಲ್ಲನೂ ಕೂಡ ಬಸ್ದು ಕೆಳಗಡೆ ಇರೋದನ್ನು ಮಾತ್ರ ತೊಗೊಂಡಿದ್ದೀನಿ. ಸೊ ಇವಾಗ ನೋಡ್ತಿರ್ಬೋದು ಒಂದು ಸ್ವಲ್ಪ ಗಟ್ಟಿ ಬರ್ತಿದೆ ಗೊಜ್ಜು ಟೈಪಲ್ಲಿ. ಸೊ ಇವಾಗ ಇದನ್ನು ತುಂಬ ಚೆನ್ನಾಗಿ ಬೇಯಿಸಬೇಕು. ಬೇಯಿಸಬೇಕು ಅಂದರೆ ತುಂಬ ಎಲ್ಲ ಬೇಯಿಸೋ ಹಾಗಿಲ್ಲ. ಸೊ ಒಂದು 3ರಿಂದ 4 ನಿಮಿಷ ಬೇಯಿಸಿದ್ರೆ ಸಾಕು. ಸೊ ಅದೊಂದು ಒಂದೆರಡು ಸಲ ಚೆನ್ನಾಗಿ ಕುದಿದ್ರೆ ಸಾಕು. ನೋಡಿ ಈ ರೀತಿ ಕುದಿಬೇಕು ಚೆನ್ನಾಗಿ. ಸೊ ಇವಾಗ ನೋಡಿ ಈ ಥರ ಕುದ್ದಾದಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿ ಇರುತ್ತಲ್ವ, ಸೊ ಕಾಯಿ ತುರಿಯನ್ನು ಹಾಕಿ ಒಂದು ನಿಮಿಷ ಆ ಕಡೆ ಈ ಕಡೆ ಕೈ ಆಡಿಸಿ ಇಳ್ಕಿ ಅದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಉಪ್ಸರಿನಪಲ್ಯ ಅಥವಾ ಗೊಜ್ಜು ರೊಟ್ಟಿ, ಚಪಾತಿ, ಪೂರಿ ಮತ್ತು ಅನ್ನಕ್ಕೂ ಕೂಡ ಸವಿಯಲು ಕೂಡ ಸಿದ್ಧ ಆಗಿರುತ್ತೆ. ನಿಮ್ಮ ಮನೇಲೂ ಕೂಡ ಉಪ್ಸಾರು ಮಿಕ್ಕಿದ್ರೆ ಒಂದು ಸಲನಾದರೂ ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. Thank you for watching. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. Thank you for watching.